Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಉಳಿದಿರುವಂಥ ಚಪಾತಿಯಿಂದ ಒಂದು ಸೂಪರ್ ಆಗಿರುವಂಥ ರೆಸಿಪಿನ ಮಾಡ್ತಾಯಿದ್ದೀನಿ. ಚಪಾತಿ ಉಳಿದಿದೆ ತಿನ್ನಿ ಅಂದ್ರೆ ಯಾರು ಕೂಡ ತಿನ್ನೋದಿಲ್ಲ. ಉಳಿದಿರೋ ಚಪಾತಿ ಒಳಗೆ ನೀವು ಹೊಸ ವೆರೈಟಿ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ನಾನಿಲ್ಲಿ ಈ ವೆರೈಟಿನ ಮಾಡೋದಕ್ಕೆ ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ, ಮತ್ತು ಸೌತೆಕಾಯಿ ತುರಿದಿಟ್ಕೊಂಡಿದ್ದೀನಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಪುಟಾಣಿ ಚಟ್ನಿ, ಒಣ ಖಾರದ ಪುಡಿ, ಮತ್ತು ಉಪ್ಪು, ಮತ್ತು ಒಂದು 4-5 ಸ್ಪೂನಷ್ಟು ತುಪ್ಪನ ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇದೆಲ್ಲನೂ ತೊಗೊಂಡು ನಾವು ಈ ಒಂದು ವೆರೈಟಿ ಆಗಿರುವಂಥ ರೆಸಿಪಿನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತವಾ ಮೇಲೆ ಒಂದು ಚಪಾತಿನ ಹಾಕಿಬಿಟ್ಟು ಇದಕ್ಕೆ ತುಪ್ಪ ಹಚ್ಚಿ ಎರಡೂ ಕಡೆ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದರೆ ಇದು ನಾವು ಹೊರಗಡೆ ರೆಸ್ಟೋರೆಂಟಲ್ಲೆಲ್ಲ masala papad ತಿಂದಿರ್ತೀವಲ್ಲ, ಆ ಒಂದು ಟೇಸ್ಟ್ ನಮಗಿದು ಕೊಡ್ತೈತಿ. ಇವಾಗ ಏನಾದರೂ ಫುಡ್ನ ಆರ್ಡ್ರ್ ಮಾಡಿಬಿಟ್ಟು ಅದು ಬರೋವರೆಗೂ ಲೇಟ್ ಆಗುತ್ತೆ ಅಂತ ನಾವು ಈ ಥರ ಮಸಾಲ ಪಾಪಡ್ನ ಆರ್ಡ್ರ್ ಮಾಡಿರ್ತೀವಿ. ಮನೆಯಲ್ಲಿ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವರಿಗೆ ಅದೇ ಥರ ಫೀಲ್ ಬರುತ್ತೆ. ಮತ್ತು ಇಲ್ಲಿ ಹಸಿ ವೆಜಿಟೇಬಲ್ಸ್ಗಳೆಲ್ಲನೂ ಕಟ್ ಮಾಡಿ ಹಾಕಿರ್ತೀವಿ, ಅದು ಹೆಲ್ದಿ ಕೂಡ ಆಗಿರ್ತೈತಿ. ಎಷ್ಟೋ ಜನ ಮಕ್ಕಳು ಹಸಿ ತರಕಾರಿನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಅಂಥವ್ರಿಗೆ ನೀವು ಈ ಥರ ಮಾಡಿಕೊಟ್ರೆ ಇದು ಹೊಸ ವೆರೈಟಿ ಅಂದ್ಕೊಂಡು ತಿಂತಾರೆ. ಮತ್ತು ಅವ್ರಿಗೆ ಕೊಡಬೇಕಾಗಿರುವಂಥ ವೆಜಿಟೇಬಲ್ಸ್ನ ಕೂಡ ನಾವು ಕೊಟ್ಟಾಗೆ ಆಗತ್ತೆ. ಇವಾಗಿದು ಚಪಾತಿ ರೋಸ್ಟ್ ಆಗ್ತಾಯಿದೆ, ಪೂರ್ತಿಯಾಗಿ ರೋಸ್ಟ್ ಆಗಬೇಕು. ನೋಡ್ತಿರ್ಬೋದು ನೀವಿಲ್ಲಿ ಈ ರೀತಿಯಾಗಿದ್ದು ರೋಸ್ಟ್ ಆಗಬೇಕು. ರೋಸ್ಟ್ ಆದರೆ ಇದು ಟೇಸ್ಟ್ ಕೊಡ್ತೈತಿ, ಇಲ್ಲ ಅಂದರೆ ಅಷ್ಟು ಕರೆಕ್ಟಾಗಿ ಟೇಸ್ಟ್ ಬರೋದಿಲ್ಲ. ಈ ಚಪಾತಿ ಎಲ್ಲ ರೋಸ್ಟ್ ಆದಮೇಲೆ ನಾನು ಇದಕ್ಕೆ ಒಣ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವಿಲ್ಲಿ ತರಕಾರಿಗೆ ಯಾವುದೇ ರೀತಿ ಉಪ್ಪು ಖಾರನ ಮಿಕ್ಸ್ ಮಾಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ಆಮೇಲೆ ಪುಟಾಣಿ ಚಟ್ನಿನ ಹಾಕ್ಕೊಳ್ಬೇಕು. ಈ ಪುಟಾಣಿ ಚಟ್ನಿಗೂ ಅಷ್ಟೇ ನಾವಿಲ್ಲಿ ಉಪ್ಪು, ಖಾರ, ಜೀರಿಗೆ ಪುಡಿ ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡಿರ್ತೀವಿ. ಇದು ಕೂಡ ಒಂದು ರೀತಿ ಟೇಸ್ಟ್ ಕೊಡುತ್ತೆ. ಅಥವಾ ನೀವು ಶೇಂಗಾ ಚಟ್ನಿ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬಹುದು, ಅಥವಾ ಪುಟಾಣಿ ಚಟ್ನಿನ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಪುಟಾಣಿ ಚಟ್ನಿನ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಕ್ಯಾರೆಟು ಮತ್ತು ತುರಿದಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಟೊಮೆಟೊನ ಹಾಕ್ಕೊಳ್ತೀನಿ. ಇನ್ನು ಬೇರೆ ಬೇರೆ ವೆಜಿಟೇಬಲ್ಸ್ಗಳನ್ನ ಕೂಡ ನೀವು ಇಲ್ಲಿ ಇದ್ರ ಮೇಲೆ ಹಾಕ್ಕೊಳ್ಬಹುದು. ಇದೆಲ್ಲನೂ ಹಾಕಿ ಆಮೇಲೆ ಮತ್ತೆ ಸ್ವಲ್ಪ ಖಾರದ ಪುಡಿನ ಇದ್ರ ಮೇಲೆ ಉದುರಿಸ್ಕೊಳ್ಬೇಕು, ಮತ್ತು ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಳ್ಬೇಕು. ಎಲ್ಲನೂ ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ನೀವು ಇಲ್ಲಿ ಮಕ್ಕಳಿಗೆ ಏನಾದರೂ ಅಟ್ರ್ಯಾಕ್ಷನ್ ಆಗೋ ಸಲುವಾಗಿ ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ಬೀಜನ ಮಾಡಿಟ್ಕೊಂಡಿದ್ದೀನಿ, ಅದನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫ್ರೂಟ್ಸ್ ಎಲ್ಲ ಇತ್ತು ಅಂದ್ರೆ ಮಕ್ಕಳಿಗೆ ಭಾಳ ಅಟ್ರ್ಯಾಕ್ಷನ್ ಆಗಿ ಕಾಣ್ತೈತಿ. ನೋಡೋದಕ್ಕೆ ಇದು ಒಂಥರ ಪಿಜ್ಜಾ ಥರ ಅನಿಸುತ್ತೆ, ಮಕ್ಕಳಿಗೆ ಪಿಜ್ಜಾ ಮಾಡಿದ್ದಾರೆ ಅಂತ ತಿಳ್ಕೊಳ್ತಾರೆ, ಆ ಥರ ಇದು ನಮಗೆ ಕಾಣಿಸುತ್ತೆ. ಇವಾಗ ನಾನು ದಾಳಿಂಬೆನ ಹಾಕಿ ಫೈನಲಾಗಿ ನಾನು ರೆಡಿ ಮಾಡಿದೆ.
ಇವಾಗ ನಮ್ಮ ವಿಕ್ಕಿಗೆ ಕೊಟ್ಟರೆ ಭಾಳ ಇಷ್ಟಪಟ್ಟಿದ್ದನ್ನ ತಿಂತಾನೆ. ಇದೇನು ಜಾಸ್ತಿ ಏನು ಐಟಮ್ಸ್ ಕೂಡ ಯೂಸ್ ಮಾಡಿಲ್ಲ, ಜಾಸ್ತಿ ಟೈಮ್ ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಒಂದು 10 ನಿಮಿಷದಲ್ಲಿ ನೀವು ಇದನ್ನು ರೆಡಿ ಮಾಡಿ ಕೊಡಬಹುದು. ನೋಡೋದಕ್ಕೂ ಭಾಳ ಅಟ್ರ್ಯಾಕ್ಷನ್ ಆಗಿ ಕಾಣುತ್ತೆ, ಮಕ್ಕಳಿಗೆ ಭಾಳ ಇಷ್ಟಪಟ್ಟು ತಿಂತಾರೆ. ನೋಡಿ, ಹಸಿ ಎಲ್ಲ ವೆಜಿಟೇಬಲ್ಸ್ಗಳನ್ನ ನಾವಿಲ್ಲಿ ಹಸಿದಾಗಿಯೇ ಕಟ್ ಮಾಡಿ ಹಾಕಿರುವಂಥದ್ದು. ಇಲ್ಲಿ ಪುಟಾಣಿ ಚಟ್ನಿನೂ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪನೇ ಸ್ವಲ್ಪ ರೆಡಿ ಮಾಡ್ಕೊಂಡಿರೋದು ಇದಕ್ಕೋಸ್ಕರ ಅಂತಲೇ ಮಾಡ್ಕೊಂಡಿರುವಂಥದ್ದು. ಇದೆಲ್ಲ ತರಕಾರಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಈ ಥರ ಕೂಡ ನೀವು ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಹೊಸದಾಗಿ ಏನಾದರೂ ಮಾಡಿ ಕೊಡಬಹುದು. ಇವಾಗ ನಮ್ಮ ವಿಕ್ಕಿ ಅದನ್ನ ತೊಗೊಂಡು ತಿಂತಾ ಇದ್ದಾನೆ. ಮೊದಲು ಬರೀ ಚಪಾತಿನ ಬೇಡ ಬೇಡ ಅಂತ ಇದ್ದ, ಈ ಥರ ಮಾಡಿದ್ಮೇಲೆ ಭಾಳ ಇಷ್ಟಪಟ್ಟು ತಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.